ಎಲ್ರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. ನಾನು ನಿಮ್ಮ ಹರ್ಷ ಕೊಂಡ್ಲಿ ಮಾತಾಡ್ತಾ ಇರೋದು. ಬೆಳಗ್ಗೆ ಎದ್ಬಿಟ್ಟು ಸೀದಾ ತೋಟದ ಕಡೆ ಬಂದರೆ ಒಂದು ಇದನ್ನು ನೋಡಿದ್ಮೇಲೆ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಕೊಡಲೇಬೇಕಂತ ಅನ್ನಿಸ್ತು. ಈ ಬೇಸಿಗೆ ಬಂದರೆ ಫುಲ್ ಎಲ್ಲ ಮರಗಳೆಲ್ಲ ಒಣಗ್ಬಿಟ್ಟು ಫುಲ್ಲು ಏನು ನಿಲ್ಲಕ್ಕೂ ನೆರಳಿರೋದಿಲ್ಲ ಅಂತ. ಈ ಬೇಸಿಗೆಲೂ ಈ ಒಂದು ಗಿಡ ಯಾವ ಥರ ಕಾಣಿಸ್ತೈತೆ ಅಂದರೆ ಎಷ್ಟೇ ದೂರದಲ್ಲಿ ನಿಂತ್ಕೊಂಡ್ರೂ ಫುಲ್ ಅಟ್ರಾಕ್ಟಿವಾಗಿ ಕಾಣಿಸ್ತಿದೆ. ನೋಡ್ತಾ ಇರ್ಬೋದು. ಇದ್ರ ಹೆಸರು ಬಂದ್ಬಿಟ್ಟು ಮುತುಗದ ಗಿಡ ಅಂತನ. ನಮ್ಮ ಕಡೆಯಲ್ಲಿ ಮುತುಗದ ಗಿಡ ಅಂತ ಅಂತಾರೆ ಇದು. ನಿಮ್ಮ ಕಡೆಯಲ್ಲೆಲ್ಲ ಏನಂತಾರೆ ಇದು ಕಮೆಂಟ್ ಮಾಡಿರಿ. ಒಂದೊಂದು ಊರಲ್ಲಿ ಒಂದೊಂದು ಹೇಳ್ತಾರೆ. ಇದು ತಮಿಳ್ನಾಡಲ್ಲೆಲ್ಲ ಬೇರೆ ಬೇರೆ ಹೆಸರು ಇರುತ್ತೆ. ಇದು ನೋಡ್ರಿ ಯಾವ ಥರ ಅಟ್ರಾಕ್ಟಿವಾಗಿ ಕಾಣಿಸುತ್ತೆ ಅಂತಂದರೆ, ಇದು ಬಂದ್ಬಿಟ್ಟು ನವಂಬರು ಮತ್ತು ಡಿಸೆಂಬರ್ ತಿಂಗಳಲ್ಲಿ ಇದು ಸಂಪೂರ್ಣವಾಗಿ ಇದ್ರದ್ದು ಎಲೆ ಎಲ್ಲ ಉದುರ್ತಾ ಬರುತ್ತೆ. ಎಲೆ ಎಲ್ಲ ಉದುರ್ಬಿಟ್ಟು ಇವಾಗ ಏನಂತಂದರೆ, ಈಗ ಶಿವರಾತ್ರಿ ಬರುತ್ತಲ್ಲ, ಶಿವರಾತ್ರಿಗೆ ಬಂದಮೇಲೆ ಇದು ಹೂ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಹೂ ಬಿಡೋದಕ್ಕೆ ಸ್ಟಾರ್ಟ್ ಆದಮೇಲೆ ಫುಲ್ ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತ ನೋಡ್ಬೋದು. ಇದು ಮತ್ತು ಶಿವರಾತ್ರಿಗೆ ಜಾಸ್ತಿ ಯೂಸ್ ಮಾಡ್ತಾರೆ. ಅಂದರೆ ಶಿವನಿಗೆ ಇಷ್ಟವಾದಂಥ ಹೂ ಇದು. ಸಾಕ್ಷಾತ್ತು ಶಿವನೇ ಇದಕ್ಕೋಸ್ಕರ ಭೂಮಿಗೆ ಬರ್ತಾನೆ ಅಂತ ಹಿರಿಯರು ಹೇಳ್ತಾರೆ. ಮತ್ತು ಇನ್ನೊಂದು ಏನಂತಂದರೆ, ಇದನ್ನು ಪ್ರಾಚೀನ ಕಾಲದಲ್ಲಿ ಅಂದರೆ ಸುಮಾರು ವರ್ಷಗಳ ಹಿಂದೆ ಇದನ್ನು ಬಣ್ಣಕ್ಕೋಸ್ಕರ ಬಳಸ್ತಾ ಇದ್ರಂತೆ. ಅಂದರೆ ರಾಜರ ಕಾಲದಲ್ಲಿ ಅವಾಗೆಲ್ಲ ಕೆಮಿಕಲ್ಸ್ ಏನು ಇಲ್ದಿತ್ತಂಥ ಟೈಮ್ನಲ್ಲಿ ಇದನ್ನು ಬಣ್ಣಕ್ಕೋಸ್ಕರ ಯೂಸ್ ಮಾಡ್ತಾಯಿದ್ರಂತೆ. ಮತ್ತು ಇನ್ನೊಂದು ಹೇಳ್ಬೇಕು ಅಂತಂದರೆ, ಇದು ಎಲ್ಲ ಕಡೆ ಬೆಳೆಯೋದಿಲ್ಲ. ಅಂದರೆ ನಿಮಗೆ ಜಾಸ್ತಿ ಕಾಣಿಸೋದಿಲ್ಲ ಎಲ್ಲೂ. ಇದು ಕಾಣಿಸೋದು ಜಾಸ್ತಿ ಗುಡ್ಡದಲ್ಲಿ ಬೆಳೆಯುತ್ತೆ ಮತ್ತು ಜನ ಓಡಾಡದೇ ಇರೋಂಥ ಪ್ಲೇಸ್ಗಳಲ್ಲಿ ಬೆಳೆಯುತ್ತೆ. ಅಂತಂದರೆ ಹೊಲಗಳಲ್ಲಿ, ಜಮೀನುಗಳಲ್ಲಿ ಮತ್ತು ದೊಡ್ಡ ದೊಡ್ಡ ಗುಡ್ಡಗಳಲ್ಲಿ ಆ ಥರದಾಗ ಕಾಣಿಸುತ್ತೆ. ನೀವು ನೋಡ್ತಾ ಇರ್ಬೋದು, ಯಾವ್ದಾರು ನರ್ಸರಿಗಳಲ್ಲಿ ಇಲ್ಲ ಯಾವ್ದಾರು ದೊಡ್ಡ ದೊಡ್ಡ ಪಾರ್ಕ್ಗಳಲ್ಲಿ ಖಂಡಿತ ಇದು ಒಂದೇ ಒಂದು ಗಿಡನೂ ಸಿಗೋದಿಲ್ಲ. ಏನಕ್ಕೆ ಅಂತಂದರೆ ಇದು ಬೆಳವಣಿಗೆ ದೀರ್ಘಾವಧಿ ಬೆಳವಣಿಗೆ ಅಂತಂದರೆ ಇದು 30ರಿಂದ 40 ಅಡಿವರೆಗೂ ಬೆಳೆಯುತ್ತೆ ಇದು. ಆದರೆ ತುಂಬ ವರ್ಷ ಟೈಮ್ ಹಿಡಿಯುತ್ತೆ ಇದು ಬೆಳವಣಿಗೆ ಆಗೋದಕ್ಕೆ. ಮತ್ತು ಇನ್ನೊಂದು ಏನಂತಂದರೆ, ಇದು ಅಂದರೆ ಬೀಜ ಬಂದ್ಬಿಟ್ಟು ಫ್ರೆಶ್ ಬೀಜ ಇರಬೇಕು. ಆ ವರ್ಷದ್ದಾಗಲೇ ಆವತ್ತಿನಿಗೆ ಹುಟ್ಟಬೇಕು. ಬೀಜ ಮಡಗ್ಬಿಟ್ಟು ಸಸಿ ಮಾಡಿ ಮಡಗ್ತೀವಿ ಅಂತಂದರೆ ಅದು ಹುಟ್ಟೋದಿಲ್ಲ. ಹಂಗಾಗಿಯೇ ಇದು ಬೆಳವಣಿಗೆ ಕಡಿಮೆ ಇರುತ್ತೆ. ಮತ್ತು ಇನ್ನೊಂದು ಏನಂತಂದರೆ, ಇದ್ರ ಬಗ್ಗೆ ಹೇಳ್ಬೇಕಂತಂದರೆ ನೀವು ಎಷ್ಟು ಅಟ್ರಾಕ್ಟಿವಾಗಿ ಕಾಣಿಸುತ್ತೆ ಅಂತಂದರೆ, ಇದನ್ನು ತುಂಬ ಅಂದರೆ ಔಷಧಿ ಗುಣಗಳು ಇದರಲ್ಲಿ ತುಂಬ ಇರುತ್ತೆ. ಇದರದ್ದು ಬಂದ್ಬಿಟ್ಟು ಅಂದರೆ ಗಮ್ ಬರುತ್ತೆ ಇದರದ್ದು ಮೈ ಮೇಲೆ. ಅದರದ್ದು ಗಮ್ ಬಂದ್ಬಿಟ್ಟು ತುಂಬ ಅಂದರೆ ತುಂಬ ಸ್ಟಾರ್ಟಿಂಗ್ ಅವಾಗೆಲ್ಲ ಇನ್ನೂ ಕೆಮಿಕಲ್ಸ್ ಎಲ್ಲ ಬರೋಕ್ಕಿಂತ ಮುಂಚೆ ಗಮ್ಗೆ ನ್ಯಾಚುರಲ್ಲಾಗಿ ಗಮ್ಗೆ ಅಂತ ಯೂಸ್ ಮಾಡ್ತಾಯಿದ್ರು ಇದನ್ನು. ಮತ್ತು ಔಷಧಿ ಗುಣಗಳು ತುಂಬ ಇದೆ ಇದರಲ್ಲಿ. ಮತ್ತು ಇನ್ನೊಂದೇನಂತಂದರೆ, ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಅಟ್ರಾಕ್ಟಿವಾಗಿ ಕಾಣಿಸುತ್ತೆ ಅಂದರೆ, ಬೆಳಗ್ಗೆ ಹೊತ್ತು ನೋಡ್ತಾಯಿದ್ರೆ ಏನೋ ಒಂಥರ ನಮ್ಮ ಪ್ರಕೃತಿಯೇ ಆ ಥರ ಎಲ್ಲ ಉದುರಿರೋಂಥ ಕಾಲದಲ್ಲಿ ಇದು ಅಷ್ಟು ಮಿಂಚ್ತಾ ಇರುತ್ತೆ. ನಮ್ಮ ಕಡೆ ಅಂತ ಇದು ಮುತುಗ್ದುವ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಇದಕ್ಕೆ ಕಮೆಂಟ್ ಮಾಡಿರಿ. Thank you.